ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ರಾಯರ ಜೊತೆಗಿದ್ದು ಸದಾಕಾಲ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಕೆಲವರು ಕೇಳ್ತಾ ಇದ್ರಲ್ವಾ, ನಮ್ಮ ಮಕ್ಕಳಿಗೆ ವಿದ್ಯೆ ಹತ್ತಾ ಇಲ್ಲ, ತುಂಬಾನೇ ಖರ್ಚು ಮಾಡಿ ದೊಡ್ಡ ದೊಡ್ಡ ಸ್ಕೂಲ್ಗೆಲ್ಲ ಹಾಕ್ಬಿಟ್ಟಿದ್ದೀವಿ, ವಿದ್ಯೆ ಹತ್ತಾ ಇಲ್ಲ. ಇನ್ನು ಕೆಲವರು ಹೇಳ್ತಾ ಇದ್ರೆ ನಮಗೆ ಮಕ್ಕಳಾಗ್ತಾ ಇಲ್ಲ, ಇದ್ರ ಬಗ್ಗೆ ಏನಾದರೂ ಒಂದು ವ್ರತ ಇದ್ರೆ ಹೇಳ್ಕೊಡಿ, ಖಂಡಿತ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಒಂದು ಉತ್ತಮವಾದಂಥ ಐದು ದಿನಗಳು ಮಾಡುವಂಥ ಒಂದು ವ್ರತದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದನ್ನ ಖಂಡಿತ ಮಾಡಿ. ರಾಯರ ಅನುಗ್ರಹ ಅಷ್ಟೇ ಅಲ್ಲ, ಮುಕ್ಕೋಟಿ ದೇವಾನ ದೇವತೆಗಳ ಅನುಗ್ರಹ ಕೂಡ ನಿಮ್ಮೆಲ್ಲರಿಗೂ ಕೂಡ ಆಗುತ್ತೆ. ಖಂಡಿತ ನಿಮ್ಮ ಕೋರಿಕೆಗಳನ್ನ ರಾಯರು ಈಡೇರಿಸ್ತಾರ ಅಂತ ಹೇಳ್ತಾ, ಹಾಗಾದ್ರೆ ಏನು ಮಾಡ್ಬೇಕಂದ್ರೆ ತುಂಬ ಸರಳವಾಗಿ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ ಮನೇಲಿ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು ಐದು ದಿನ. ಇಲ್ಲ ನಮಗೆ ರಾಯರ ಮಠ ಹತ್ರ ಇದೆ ಅನ್ನೋರು ಕೂಡ ತುಂಬಾನೇ ಒಳ್ಳೆಯದು. ರಾಯರ ಮಠಕ್ಕೆ ಐದು ದಿನ ಹೋಗಿ ಮಾಡುವಂಥದ್ದು ಕೂಡ ಆಗಿರುತ್ತೆ. ಇಲ್ಲ ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ ಅಂತಂದ್ರೂ ಕೂಡ ನಿಮಗೆ ತುಂಬಾನೇ ಸರಳವಾಗಿ ಹೇಳ್ಕೊಡ್ತೀನಿ, ಅವರು ಕೂಡ ಮಾಡ್ಬೋದು. ರಾಯರ ಫೋಟೋ ಇದೆ ಮನೇಲಿ ಮಾಡ್ತೀವಿ ಅನ್ನೋರು ಕೂಡ ಐದು ದಿನ ಮಾಡಿ. ಇಲ್ಲ ನಾನು ಮಠಕ್ಕೆ ಹೋಗ್ತೀನಿ ಐದು ದಿನ ಅಂದರೆ ಅವರು ಕೂಡ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ ಅಂದರೂ ಕೂಡ ನೀವು ಕೂಡ ಮಾಡ್ಬೋದು. ಹಾಗಾದರೆ ಏನು ಮಾಡಬೇಕು? ಐದು ದಿನ ಐದು ದಿನ ನೀವು ಮಾಡಬೇಕಾದಂಥದ್ದು ಇಷ್ಟೇ. ರಾಯರ ಫೋಟೋ ಇತ್ತು ಅಂತ ಅನ್ಕೊಳ್ಳಿ, ಮೊದಲು ಮನೇಲಿ ಮಾಡೋರಿಗೆ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಮನೇಲಿತ್ತು ಅಂದರೆ ರಾಯರ ಫೋಟೋಕ್ಕೆ ಹೆಂಗಿದ್ರು ನೀವು ರಾಯರ ಫೋಟೋವನ್ನು ಹೆಂಗಿದ್ರು ಕ್ಲೀನ್ ಮಾಡಿ ಶುಚಿಗೊಳಿಸಿ ನೀವು ಗಂಧವನ್ನು ಹಚ್ತೀರಾ, ಸ್ವಲ್ಪ ತುಳಸಿನ ಇಡ್ತೀರಾ, ದೀಪ ನಿಮಗೆ ತುಪ್ಪದ ದೀಪ ಅಂತ ನಾನು ಹೇಳ್ತಾ ಇಲ್ಲ, ಸಾಧ್ಯವಾದರೆ ಮಾತ್ರ ತುಪ್ಪದ ದೀಪವನ್ನು ಹಚ್ಚಿ, ಸಾಧ್ಯವಾದರೆ. ಆಗಿಲ್ಲ ಅಂದರೆ ನಾರ್ಮಲ್ ನೀವು ದೀಪವನ್ನು ಹಚ್ತೀರಾ, ಎರಡು ಊದಿನ ಕಡಿ ಇರುತ್ತೆ, ಒಂದು ಲೋಟ ಹಾಲು ರಾಯರ ಹತ್ರ. ಒಂದು ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ, ದೀಪ ಹಚ್ಚುವಾಗಲೇ ಪಠಿಸ್ಬೇಕಾಗತ್ತೆ. ಹಸ್ತ ಹಸ್ತಾನೆ ಅಂದರೆ ಇವಾಗ ದೀಪ ಹಚ್ತಾ ಇದ್ದೀರ ಅಂದರೆ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಏನು ಹೇಳೋದು? ಏತತ್ ಸ್ತೋತ್ರಂ ಸಮುಚಾರ್ಯ ಗುರೋ ಬೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ. ಈ ಒಂದು ಮಂತ್ರವನ್ನ ನೀವು ಹೇಳುತ್ತಾ ದೀಪವನ್ನು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ರಾಯರು ಮಕ್ಕಳನ್ನು ಕೂಡ ಪ್ರಸಾದಿಸ್ತಾರೆ. ಯಾರಿಗೆ ವಿದ್ಯೆ ತಲೆಗೆತ್ತಾ ಇಲ್ಲ ಅಂತ ಮನೇಲಿ ತುಂಬಾನೇ ತಂದೆ ತಾಯಿಗಳು ಟೆನ್ಷನ್ ಆಗ್ಬಿಟ್ಟಿದ್ದೀರಲ್ವ, ತುಂಬಾನೇ ಒಂಥರ ಬೇಸರ ಆಗ್ತಾ ಇದೆ, ಇಷ್ಟೊಂದು ಖರ್ಚು ಮಾಡಿ ದೊಡ್ಡ ದೊಡ್ಡ ಸ್ಕೂಲಿಗೆಲ್ಲ ನಾವು ಅಡ್ಮಿಷನ್ ಮಾಡಿಬಿಟ್ಟಿದ್ದೀವಿ, ಬಟ್ ವಿದ್ಯೆ ಹತ್ತಾ ಇಲ್ಲ ಅವರಿಗೆ, ತುಂಬಾನೇ ಹಿಂದುಳಿತಾ ಇದ್ದೀರ ಅಂತಿರಲ್ಲ. ಇದನ್ನೊಂದು ಮಾಡೋದ್ರಿಂದ ಐದು ದಿನಗಳು ಮಾಡಬೇಕಾಗತ್ತೆ. ಇದನ್ನು ಮನೇಲಿ ಪೂಜಿಸ್ತೀನಿ ಅನ್ನೋರು ಕೂಡ ಮನೇಲೂ ಕೂಡ ರಾಯರ ಫೋಟೋ ಇದ್ದರೆ ನಾನು ಹೇಳ್ದಂಗೆ ಪೂಜಿಸ್ತಾ ಬನ್ನಿ. ಇಲ್ಲ ಮನೇಲಿ ರಾಯರ ಫೋಟೋ ಇಲ್ಲ, ನಾವು ಏನು ಮಾಡೋದಂದರೆ ತುಳಸಿ ಗಿಡ ಇದ್ದರೆ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾ ಬನ್ನಿ ಐದು ದಿನ. ಮಂತ್ರ ಹೇಳೋದು ನಿಮ್ಗೆ ಏನಾದರೂ ಕಷ್ಟ ಆಗುತ್ತೆ ಅಂದರೆ ರಾಯರ ಮೂಲ ಮಂತ್ರವನ್ನು ಹೇಳುತ್ತಾ ದೀಪವನ್ನು ಹಚ್ಚಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ರಾಯರ ಮೂಲ ಮಂತ್ರವನ್ನು ಎರಡು ಸಲ ಹೇಳಿ. ಇಲ್ಲ ನಿಮ್ಗೆ ಇದನ್ನೂ ಕಷ್ಟ ಆಗುತ್ತೆ ಅಂದರೆ ಶ್ರೀ ಗುರು ರಾಘವೇಂದ್ರ ಶ್ರೀ ಗುರು ರಾಘವೇಂದ್ರ ಅಂತ ಹೇಳುತ್ತಾ ಎರಡು ಸಲ ಹೇಳುತ್ತಾ ದೀಪವನ್ನು ಹಚ್ಚೋದ್ರಿಂದ ಕೂಡ ಖಂಡಿತ ಒಳ್ಳೇದಾಗುತ್ತೆ ಮನೇಲಿ ಮಾಡೋರು. ಇನ್ನು ಮಠಕ್ಕೆ ಹೋಗಿ ಗುರುಗಳ ಬೃಂದಾವನದ ಮುಂದೆ ಈ ಒಂದು ಶ್ಲೋಕವನ್ನ ಹೇಳುತ್ತಾ ದೀಪವನ್ನ ಹಚ್ಚೋದ್ರಿಂದ ಖಂಡಿತ ಒಳ್ಳೇದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಮೂಲ ಬೃಂದಾವನದಲ್ಲಿ ಸಾವಿರದ ಇನ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳು ಭಗವಂತನಾದ ಶ್ರೀಹರಿಯ ಕೃಷ್ಣ ನಾಮಾದಿ ನಾಲ್ಕು ರೂಪಗಳಲ್ಲಿ ನೆಲೆಸಿರುವುದರಿಂದ ರಾಯರ ಮೂಲ ಬೃಂದಾವನದ ಮುಂದೆ ನೀವು ದೀಪ ಹಚ್ಚಿ ನಿಮ್ಮ ಮನಸ್ಸಲ್ಲಿರೋದನ್ನ ಕೇಳಿಕೊಂಡು ಜ್ಞಾನ ಲಾಭ ಹಾಗೂ ಪುತ್ರಲಾಭ ಪ್ರಾಪ್ತಿ ಆಗತ್ತೆ. ಯಾರೆಲ್ಲ ಇದೊಂದು ಐದು ದಿನ ಮಾಡ್ತಿರಲ್ಲ, ಐದು ದಿನನೂ ಸೇಮ್ ಮಾಡುವಂಥದ್ದು. ದಿನಾಲು ಮಠಕ್ಕೆ ಹೋಗಿ ಮಾಡ್ತೀನಿ ಅನ್ನೋರು ಕೂಡ ದಿನಾಲು ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಹೋಗಿ ಮಾಡ್ತೀನಿ ಅಂದರೆ ಮಡಿಯಿಂದ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ತಿರಲ್ವಾ, ಕ್ಲೀನಾಗಿ ಹೋಗಿ ದೇವರಿಗೆ ದೀಪವನ್ನು ಹಚ್ಚಿ ಕೇಳ್ಕೊಳ್ಳಿ. ಎಲ್ಲವನ್ನು ಕೇಳ್ಕೊಳ್ತಾನೆ ದೀಪವನ್ನು ಹಚ್ಚಿ ಮಂತ್ರವನ್ನು ಹೇಳಿ, ಮಂತ್ರ ಆಗಿಲ್ಲ ಅಂದರೆ ರಾಯರ ಮೂಲ ಮಂತ್ರವನ್ನು ಹೇಳಿ ಅಥವಾ ರಾಯರ ನಾಮವನ್ನು ಹೇಳ್ಕೊಂಡು ರಾಯರ ಮುಂದೆ ನಿಂತ್ಕೊಂಡು ಐದು ದಿನನೂ ಇದೇ ರೀತಿ ಮಾಡುವಂಥದ್ದಾಗಿರುತ್ತೆ. ಆದರೆ ಐದು ದಿನನೂ ಕೂಡ ದಯವಿಟ್ಟು ಯಾರು ಕೂಡ ಮಾಂಸವನ್ನು ತಿನ್ನಬೇಡಿ. ಮನೇಲಿ ಮಾಡೋರಾಗಿರ್ಬೋದು ಅಥವಾ ಮಠಕ್ಕೆ ಹೋಗಿ ಮಾಡೋರು ಕೂಡ ಆಗಿರ್ಬೋದು. ಐದು ದಿನನೂ ಕೂಡ ಇದೇ ರೀತಿ ಮಾಡಬೇಕಾಗುತ್ತೆ. ಐದು ದಿನ ಯಾರು ಮಾಂಸವನ್ನು ತಿನ್ನಬೇಡಿ. ಇಲ್ಲಪ್ಪ ನಮಗೆ ಐದು ದಿನ ಮಾಂಸ ತಿಂದೇ ಇರೋಕ್ಕಾಗಲ್ಲ, ನಮ್ಮ ಮನೇಲಿ ಮಾಡಿಬಿಡ್ತಾರೆ, ಏನು ಮಾಡೋದನ್ನೋರು ಐದು ಗುರುವಾರ ಮಾಡುವಂಥದ್ದಾಗಿರುತ್ತೆ. ಇದನ್ನು ಗುರುವಾರದಿಂದನೇ ಶುರು ಮಾಡಿ ತುಂಬಾ ಒಳ್ಳೆಯದು. ನಿಮ್ಮ ಮನಸ್ಸಲ್ಲಿರೋ ಕೋರಿಕೆಗಳನ್ನ ರಾಯರ ಮುಂದೆ ಇಡಿ. ಈ ಥರ ಇದೆ, ನನ್ನ ಮಕ್ಕಳಿಗೆ ವಿದ್ಯೆ ಆಗ್ತಾಯಿಲ್ಲ ಅಥವಾ ನಮಗೆ ಮಕ್ಕಳಾಗ್ತಾ ಇಲ್ಲ, ಇದರಿಂದ ಸ್ವಲ್ಪ ಕಷ್ಟಗಳಾಗ್ತಾ ಇದೆ ಸಂಸಾರಗಳಲ್ಲಿ ಅನ್ನೋರು ಇದನ್ನು ಮಾಡಿ ಭಕ್ತಿಯಿಂದ ಖಂಡಿತವಾಗ್ಲೂ ಕೂಡ ಸ್ವಾಮಿ ನಿಮಗೆ ಮಕ್ಕಳನ್ನು ಪ್ರಸಾದಿಸ್ತಾರೆ. ನಿಮ್ಮ ಕುಟುಂಬದಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನೂ ಕೊಟ್ಟು ಕೂಡ ರಾಯರು ಕಾಪಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಿದ್ದೀನಿ. ದಯವಿಟ್ಟು ಮಾಂಸ ತಿನ್ನೋರು ಉಪವಾಸ ಮಾಡಬೇಕಂತ ಏನಿಲ್ಲ, ಇದರಲ್ಲಿ ಉಪವಾಸ ಮಾಡುವಂಥ ಅಗತ್ಯವೂ ಕೂಡ ಇಲ್ಲ, ದಯವಿಟ್ಟು ಮಾಡಬೇಡಿ. ಅಷ್ಟು ಮೀರಿ ನೀವು ಮಾಡಬೇಕನ್ನೋದು ನಿಮ್ಮ ಭಕ್ತಿಲಿದ್ರೆ ಖಂಡಿತ ಮಾಡಿ. ಆದರೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಲ್ವ, ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ, ಉಪವಾಸ ಮಾಡುವಂಥದ್ದೇನಿಲ್ಲ, ನಾರ್ಮಲಾಗಿ ಮಾಡಿ. ಬೆಳಗ್ಗೆ ಎಂಟೂವರೆಗೆ ಎಂಟೂವರೆ ಒಳಗೆ ಮಾಡಿದ್ರೆ ತುಂಬಾ ಒಳ್ಳೆಯದು ಪೂಜೆ. ಇಲ್ಲ ಸಂಜೆ ಮಾಡ್ತೀನಿ ಅನ್ನೋರು ಕೂಡ ಮಾಡಿ. ಭಕ್ತಿಯಿಂದ ನಿಮ್ಮ ಮನಸ್ಸು ಶುದ್ಧವಾಗಿದೆ ಅಲ್ವಾ, ಅಷ್ಟು ಸಾಕು, ಮಾಡಿ, ಖಂಡಿತ ಒಳ್ಳೆಯದಾಗಲಿ. ರಾಯರು ನಿಮ್ಮೆಲ್ಲರನ್ನೂ ಕೂಡ ಸದಾಕಾಲ ನೆರಳಾಗಿ ಕಾಪಾಡಲಿ.